ವಿದ್ಯಾಚೇತನ ಸಂಭ್ರಮ 2025. ವಿದ್ಯಾಚೇತನ ಪೂರ್ವ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆ ಹಾಗೂ ನವೋದಯ ತರಬೇತಿ ಕೇಂದ್ರದ ಸಡಗರ. ಪ್ರತಿಭಾ ಪುರಸ್ಕಾರ ಹಾಗೂ ವಾರ್ಷಿಕ ಸ್ನೇಹ ಮಿಲನ. ನಮ್ಮಲ್ಲಿ ತರಬೇತಿ ಪಡೆದು ಪ್ರತಿಷ್ಠಿತ ಶಾಲೆಗಳಿಗೆ ಆಯ್ಕೆಯಾದವರಿಗೆ ಪ್ರತಿಭಾ ಪುರಸ್ಕಾರ. ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಲರವ. ದಿನಾಂಕ 3-4-2025 ಸಂಜೆ 6 ಗಂಟೆಗೆ. ಸ್ಥಳ: ಶಾಲಾ ಆವರಣ, ಕಾಡರಕೊಪ್ಪ ರಸ್ತೆ, ಲೋಕಾಪುರ. ಸರ್ವರಿಗೂ ಹಾರ್ದಿಕ ಸ್ವಾಗತ. ಸ್ವಾಗತ ಕೋರುವವರು ಸಂಸ್ಥಾಪಕರು ಎಸ್ಎಂ ರಾಮದುರ್ಗ, ಮುಖ್ಯ ಗುರುಗಳು ಶ್ರೀ ವಿವೇಕ್ ಮರಾಠಿ, ಆಡಳಿತ ಮಂಡಳಿ ಸದಸ್ಯರು, ಬೋಧಕ ವೃಂದ, ವಿದ್ಯಾರ್ಥಿಗಳು ಹಾಗೂ ಪಾಲಕರು.